ನಮಸ್ತೆ ಕರ್ನಾಟಕ, ನಾನು ನಿಮ್ಮ eshwrmalpe. ಬಂಧುಗಳೇ, ಹೊಸ ವರ್ಷದ ದಿವಸನೇ ಎಲ್ಲರಿಗೂ ನಾನು ಮೊದಲನೇದಾಗಿ ಎಲ್ಲರಿಗೂ ನಾನು ಶುಭಾಶಯ ಹೇಳ್ತಾ, ನಿನ್ನೆ ಮಾತ್ರ ನಮಗೆ ಎರಡು ಕಡೆ ನೀರಿಗೆ ಬಿದ್ದಿದ್ದರು. ಒಂದು ಮಲ್ಪೆಯಲ್ಲಿ, ಮತ್ತೊಂದು Bhadravathi ಲಕ್ಕವಳ್ಳಿ ಡ್ಯಾಮ್ ಹತ್ರ. ಆದರೆ ಮೊನ್ನೆ ನೀರಿಗೆ ಬಿದ್ದ ಹುಡುಗ ನಿನ್ನೆ ಇಡೀ ಹುಡುಕಾಡಿದ್ರು, ಸ್ಥಳೀಯರಿಗೆ ಹಾಗೂ ಫೈರ್ ಬ್ರಿಗೇಡ್ಗೆ ಸಿಕ್ಕಿರ್ ಸಿಕ್ಕಿರಲಿಲ್ಲ. ಮತ್ತು ನಾವು ಮಧ್ಯಾಹ್ನ ಒಂದು ಗಂಟೆಗೆ Bhadravathi ಲಕ್ಕವಳ್ಳಿ ಡ್ಯಾಮಿಗೆ ಹೊರಟೆವು ನಮ್ಮ ತಂಡ. ಅಲ್ಲಿ ಹೋಗಿ ಹುಡುಕಾಡಿದಾಗ ಸ್ಥಳೀಯ ಗ್ರಾಮ ದೇವರಿಗೂ ಹಾಗೂ ಭೂಮಿ ಒಡೆಯನಿಗೂ ಕೈ ಮುಗಿದು ನೀರು ಆಳಕ್ಕೆ ಹೋಗಿದ್ದೇವೆ. ಸುಮಾರು ಮೂವತ್ತು ಫೀಟ್ ಆಳದಲ್ಲಿ ಮೃತದೇಹ ಸಿಕ್ಕಿದೆ. ಕೇವಲ ಏಳೇ ನಿಮಿಷದಲ್ಲಿ ಸಿಕ್ಕಿದೆ ಬಂಧುಗಳೇ. ಇದಕ್ಕೆಲ್ಲ ನಿಮ್ಮೆಲ್ಲರ ಆಶೀರ್ವಾದ ಫಲ. ಯಾಕೆಂದರೆ ಆ ಲಕ್ಕವಳ್ಳಿ ಡ್ಯಾಮ್ ಅಂದರೆ ತುಂಬ ಆಳ ಇದೆ. ಅದರಲ್ಲಿ ಸಿಗಬೇಕಾದ್ರೆ ನಿಮ್ಮ ಎಲ್ಲ ತಾಯಂದಿರ ಅಣ್ಣಂದಿರ ಆಶೀರ್ವಾದ ಒಂದೇ ಕಾರಣ. ಅದಕ್ಕೆ ನಾನು ನೀರಿನ ಮೇಲೆ ಬರಬೇಕಾದ್ರೆ ನಿಮ್ಮ ಆಶೀರ್ವಾದ ಒಂದು ಬೇಕು. ನಿಮ್ಮ ಆಶೀರ್ವಾದ ಇಲ್ಲದೆ ಏನೂ ಆಗೋದಿಲ್ಲ. ಏನು ಕೆಲಸ ಆಗಬೇಕಾದ್ರೂ ಸಹ ದೇವರ ಪ್ರೇರಣೆ ಇಲ್ಲದೆ ಒಂದು ಹುಲ್ಲು ಕಡ್ಡಿಯೂ ಅಲ್ಲಾಡಲ್ಲ. ಅದೇ ಥರ ಕರ್ನಾಟಕ ಜನತೆಯ ಆಶೀರ್ವಾದ ಒಂದಿರಲಿ ಅಂತ ನಿಮ್ಮೆಲ್ಲರಲ್ಲೂ ಬೇಡ್ಕೊಳ್ತಾ ಇದ್ದೀನಿ.
ಮುಳ್ಳುಂಡು ಮುಳ್ಳುಂಡು ಇದ್ದದ.
ತಗೊಂಡು ಹೋಗ್ತೇನೆ ನಾನು.
ಮಣ್ಣು ಮಣ್ಣು ಎಲ್ಲ ನೋಡಿ.
ಅದು ಬೇಡ,
ಹಿಂಗೆ ಬರ್ತದೆ ನೋಡಿ, ಚೆನ್ನಾಗುತ್ತೆ.
ನೋಡೋಣ.
ಹಾಕ್ತೇನೆ.
ಇನ್ನೊಬ್ರು ಸಾಕು.
ಇಲ್ಲ, ಇಬ್ರು ಹುಡುಗರು ಬರ್ತಾರೆ.
ಸ್ವಲ್ಪ ಹೋಗ್ಬೇಕು ಮುಂದೆ.
ಹ್ಞೂ, ಚೂರು ಇದಾಗಿ ಔಟ್
ಮೈ ಮೈ
ಕೊಡಿ, ಅದು ಕೊಡಿ.
ಆಫ್ ಇಲ್ಲಿ ಕೊಡಿ.
ಅಲ್ಲ ಅಲ್ಲ ಕೊಡಿ, ಅವರು ನಮ್ಮ ಹುಡುಗನ ಹತ್ರ.
ನಾಳೆ ಕೊಡಿ. ಹಾಂ,
ಅಲ್ಲ, ಆ ಕಡೆ ತಳ್ಕೊಡು.
ಆಯ್ತಾ?
ಆಗಿದೆ. ಹಾ, ಈಗ ಬಿಡು, ಈಗ ಬಿಡು, ಈಗ ಬಿಡು.
ಆಂಬುಲೆನ್ಸ್ ಬರ್ತಾರೆ. ದೇವರು ಬೇಗ ಸಿಗಲಿ. ಇಲ್ಲಿ ಗ್ರಾಮ ದೇವರು ಅದು.
ಸರ್, ಇದು ಇಲ್ಲಿ ಗ್ರಾಮ ದೇವರು, ಇಲ್ಲಿ ಡ್ಯಾಮಿಗೆ ಬಸವೇಶ್ವರ.
ಆ ಬಸವೇಶ್ವರ ಕೈ ಮುಗಿದು ಆದಷ್ಟು ಬೇಗ ನಾವು ಪ ನಮ್ಮ ಪ್ರಯತ್ನ, ನಿಮ್ಮ ಪ್ರಯತ್ನ ಯಾವುದಾದ್ರು ಒಳ್ಳೆ ಮೇಲೆ ಬಂದರೂ ಸಾಕು, ನಮ್ಗೆ ಸಿಕ್ಕಿದ್ರು ಸಾಕು, ಎರಡರಲ್ಲೂ ಒಂದು.
ಹಾಂ, ಹೌದು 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 ಹೌದು.
ಎಷ್ಟು ವರ್ಷದಿಂದ ಸರ್ವಿಸ್ ಮಾಡ್ತಾರೆ?
ಹತ್ತು ಹದಿನೈದು ವರ್ಷ ಇನ್ನು ಮಾತ್ರ ಬರ್ಬೇಕಲ್ಲ ಇಂಥ ಕೆಲವು.
ಒಂಚೂರು ಈ ಕಡೆ ಸೈಡಿಗೆ ಬರ್ರಿ.
ಇದಕ್ಕೆ ಫೈರ್ ಬ್ರಿಗೇಡ್ನವರು ಸಹ ಒಳ್ಳೆಯ ಕೆಲಸ ಮಾಡಿದ್ದಾರೆ, ಅವರಿಗೆ ಸಹ ನಾನು ವಂದಿಸಿದೆ. ಯಾಕೆಂದ್ರೆ
ಒಂದು ನಿಮಿಷ ಬನ್ನಿ,
ಅವರು ಬೆಳಿಗ್ಗೆಯಿಂದ ಶುರು ಮಾಡಿದ ಮತ್ತೆ ಲೋಕಲ್ ಹುಡುಗರು ಸಹ ಇದು ಮಾಡಿದ್ದಾರೆ.
ಬಿಡ. ಹೋಗೋಣ.
ಮುಸ್ತಾಕ್ ಇಲ್ಲಿ, ಮುಸ್ತಾಕ್
ಯಾಕೆಂದ್ರೆ ಟೀಮಲ್ಲಿ
ನಮಗೆಲ್ಲರಿಗೂ
ನಿಮ್ಗೆಲ್ಲರಿಗೆ ಸಹ ಈ ಊರಿನವರಿಗೆ ಎಲ್ಲರೂ ಸಹ ಈಗಿನ ಕೆಲಸ ಒಳ್ಳೇದಾಗ್ಲಿ.
ತುಂಬಾ ಇನ್ನು ಸಹ ಇಂಥ ಅವಘಡ ನಡೆಯದೇ ಇರಲಿ, ಸ್ವಲ್ಪ ಜಾಗರೂಕತೆಯಲ್ಲಿ ಸೆಲ್ಫಿ ಮತ್ತೆ ರೀಲ್ಸ್ ಹೊಚ್ಚಿಗೆ ಯಾರು ಹೋಗ್ಬೇಡಿ.
ನಿನ್ನೆ ನೀರ್ ಹತ್ರ ಯಾರು ಹೋಗ್ಬೇಡಿ.
ನಾ ಅದೊಂದು ಹೇಳ್ತೀನಿ ಎಲ್ಲ ಕಡೆ, ಯಾಕಂದ್ರೆ ನೋಡಿದ್ರೆ ತುಂಬಾ ತುಂಬಾ ನಿನ್ನೆ ಸಹ ಒಂದು ಹದಿನೇಳು ವರ್ಷ ಹುಡುಗಿ ನಮ್ಮ ಗುರುರು ಹಾಸನ ಹತ್ರ ನನ್ನ ಯೂಟ್ಯೂಬ್ ಚಾನಲ್ ನೋಡಿ eshwrmalpe ಅಂತ ಹಾಕಿ ಅದ್ರಲ್ಲಿ ಎಲ್ಲ ಹಾಕಿದ್ದೀನಿ. ಒಂದ್ಸಲ ನೀವು ಯಾವ್ಯಾವ್ದು ವಿಡಿಯೋ ನೋಡ್ತೀವಿ eshwrmalpe ಅಂತ ಯೂಟ್ಯೂಬ್ ನೋಡಿದ್ರೆ ನಿಮಗೆ ಸಹ ಅರ್ಜೆಂಟ್ ಕರೀಲಿಕ್ಕೆ ಆಗ್ತದೆ. ಒಂದು ಫೈರ್ ಬ್ರಿಗೇಡ್ ಬರ್ತಾರೆ, ಅದಾಗಿಲ್ಲ ಅಂದ್ರೂ ಸಹ ನಾವು ಖಂಡಿತವಾಗಿ ಬರ್ತಾರೆ. ಯಾಕಂದ್ರೆ ಈ ತರ ಲೇಟ್ ಅಪ್ಪ ಬೆಳಗ್ಗಿಂದ ಹುಡುಕ್ತಾ ಇದ್ದಾರೆ ಅವ್ರು ಸಹ, ಅವರು ಕಷ್ಟಪಡ್ತಾರೆ.
ಹ್ಮ್ ಹೌದೌದು.
ಲೋಕಲ್ ಹುಡುಗರು ಸಹ ಹುಡುಕ್ತಾರೆ. ಯಾಕಂದ್ರೆ ಡೀಪ್ ಜಾಸ್ತಿ ಉಂಟು, ಅದಕ್ಕಿಂತ ಜಾಸ್ತಿ ಹೋಗಿ ಯಾಕೆ ಕಿವಿ ನೋವು ಬರ್ತದೆ. ಒಂದು
ಅವನು ಪಾಪ ನಿನ್ನೆ ಆಕಸ್ಮಿಕವಾಗಿ ನಾಲ್ಕೈದು ಜನ ಸ್ನೇಹಿತರ ಜೊತೆ ಬಂದು ಆಕಸ್ಮಿಕ ಅವನೊಬ್ಬ ಇದಾಗಿದ್ದ. ಹಾಗಾಗಿ ನಾವು ಬೆಳಗ್ಗೆಯಿಂದ ನಿನ್ನೆಯಿಂದ ಪ್ರಯತ್ನ ಪಟ್ಟು ಆಗಲಿಲ್ಲ. ನಿಮ್ಮ ಪ್ರಯತ್ನದಿಂದ ಇವತ್ತು ನಮ್ಮ ಬಾಡಿ ಸಿಕ್ಕಿದೆ. ನಿಮಗೆ Bhadravathi ಜನತೆ ಪರವಾಗಿ, ಶಾಸಕರ ಪರವಾಗಿ ನಿಮಗೆ ಅಭಿನಂದನೆ ಸರ್.
ನಮ್ಮ ಸಮಯಕ್ಕೆ ತಕ್ಕನಾಗಿ ಬಾಬು ತುಂಬಾ ಶ್ರಮ ಹಾಕಿ ಬಾಬು ಕಳಿಸಿದ್ದು ಸರ್.
ಯಾಕೆಂದ್ರೆ ಹಾಂ ಹೇಳಿ ಫೋನ್ ಮಾಡಿ ನಾನು ಅವರು ಹೇಳಿದ ಮೇಲೆ ಮತ್ತೆ ಆಕ್ಸಿಜನ್ ಫಿಲ್ಲಿಂಗ್ ಮಾಡ್ಕೊಂಡು ರೆಡಿ ಮಾಡ್ಕೊಂಡು ಬರ್ ಬರಬೇಕಲ್ಲ ತುಂಬ ದೂರದಿಂದ. ಸರಿ ಹೊರಡುವ, ಪಾಪ ಮನೆಯವರು ಇದು ಮಾಡ್ತಾರೆ.
ಏ ಇದು ಪೊಲೀಸ್ ಜೀಪ್ ಬಂದಿ, ಆಂಬುಲೆನ್ಸ್ ಬಂದಿ ಅಂತ ಬಂದಿ.
ಅಲ್ಲಿದೆ ಅಣ್ಣ. ಹಾ, ಬಂದಿದೆ.
ಇವರು ನಂಗೆ ಎರಡು ಸಲ ಬಂದಿದ್ದ ಇಲ್ಲಿಗೆಲ್ಲ ಬತ್
ತಮ್ಮ ಹೆಸರು?
ನಮ್ಮ
ಗೊತ್ತಲ್ಲ ಸರ್, ಬಿ ಆರ್ ಪಿ ಒಂದ್ಸರಿ ಬಂದಿದ್ದು ಸರ್.
ನಾವು ಲಕ್ಕೊಳ್ಳಿ ಸರ್ ಡ್ಯಾಮಲ್ಲಿ ಎಂಬತ್ತೈದು ಅಡಿ ಒಬ್ಬ ನೀರು ಬಿದ್ದಿದ್ದಲ್ಲ
ಆ ಕಡೆ ರೆಸಾರ್ಟ್.
ರೆಸಾರ್ಟ್ ಅಲ್ಲಿ
ಸೊ ಇಲ್ಲಿ ಇದು ಇದೆಲ್ಲ ನಿಮ್ಮ ಹತ್ರ ಇದೆ?
ಎಲ್ಲ ಎಲ್ಲ ಆಲ್ ಓವರ್ ಕರ್ನಾಟಕ ತೌಸಂಡ್ ಬಾಡಿ ಆಗ್ಬೋದು ಸರ್.
ಎಲ್ಲ ಹೌದು, ಒಳಗೆ
ಇಲ್ಲೆಲ್ಲ ಈ ನಾವು ಈ ಫೋನ್ ಬಂದ್ರೆ ಬೆಂಗಳೂರು ಲಕ್ಕೊಳ್ಳಿ, ಬೆಂಗಳೂರು ಎಲ್ಲ ಕಡೆ ಉಂಟು.
ಕಾಫಿ ಏನಾದ್ರು ಕುಡಿದ್ರಣ್ಣ? ಕಾಫಿ ಏ ಹೇಳಿದ್ರು.
ಆಗ ಕೊಲ್ಲೂರು ಗಳಿಗೆಯಲ್ಲಿ Bhadravathi ಹೋಗಿದ್ದಾರೆ.
ನನಗೆ ಹೇಳಿದ್ರು ಅಲ್ಲಿಂದ ಬಂದಿದ್ದೀರಿ ಅಂತ, ಅದಕ್ಕೆ ನಾನು ನೋಡ್ಲಿಕ್ಕೇನೆ ಬಂದೆ ನಾನು.
ನಾನೇ ಕರೆಸ್ತೆ ಸರ್.
Thank you sir, ತುಂಬಾ thanks.
ಇಲ್ಲ ಇಲ್ಲ, ನಿಮಗೆ thanks, thank you very much.
ನಾನು ಯಾಕೆ ನಾನು ಯಾಕೆಂದ್ರೆ ನಾನು
ಒಳ್ಳೆ ಕೆಲಸ ಮಾಡಿದ್ದೀರಾ.
ವಿತಿನ್ ಸೆವೆನ್ ಆರೂವರೆ ನಿಮಿಷಕ್ಕೆ ಎತ್ತಿತ್ತು ಸರ್.
ಡಿಪಾರ್ ಡಿಪಾರ್ಟ್ಮೆಂಟ್ ಮುಂದೆ ಯಾವತ್ತೇ
ಹಾ, ಹೌದಾ?
ಆರೇ ನಿಮಿಷ, ಐದು ನಿಮಿಷ ನೀರಲ್ಲಿ ಮುಳುಗಿದ್ದು, ಎರಡು ನಿಮಿಷ ವೇಟ್ ಮಾಡಿ.
ಭಾರಿ ಸ್ಪೀಡು. ಅಂದ್ರೆ ಬಾಡಿ ಈಸಿದಲ್ಲಿ ತೇಲಿದ್ದಲ್ಲಿ?
ಅದೇನು ಗೊತ್ತಾ, ಎಷ್ಟು ಆಳ ಇದ್ರೆ ಸಹ ಬಾಡಿ ಯಾವಾಗೂ ಸಹ ಅಡಿಗೆ ಸ್ಟ್ರೈಟೇ ಹೋಗಲ್ಲ.
ಹಾ,
ಅಲ್ಲಿಂದ ಸುಮಾರು ಒಂದು ಹದಿನೈದು ಅಡಿ ದೂರ ಹೋಗ್ತದೆ. ಯಾಕಂದ್ರೆ ಬಾಡಿ ಹೀಗೆ ಹೋಗಿ ಹೀಗೆ ಹೋಗ್ತದೆ.
ಸರಿ ಸರಿ ಸರಿ. ಹೌದು,
ಯಾವ ಬಾಡಿ ಸಹ ಹೀಗೇನೆ ಹೋಗುದು, ಈಗ ಸ್ಟ್ರೈಟ್ ಯಾವುದು ಹೋಗುದಿಲ್ಲ. ಅದರಿಂದ ನನಗೆ ತುಂಬ ಒಂದು ಸಾವಿರ ಬಾಡಿ ಆಗುದು ತನಕ ನನ್ನ ನಂದು ಹೇಳ್ಕೊಳ್ಳೋದು ಆಲ್ ಓವರ್ ಕಂಟ್ರಿ, ನಮ್ಮ ಕರ್ನಾಟಕದ ಎಲ್ಲ ಕಡೆ ಎಲ್ಲ ಭಾಗದಲ್ಲಿ, ಇಲ್ಲಿಂದ ದಾಂಡೇಲಿ, ದಾಂಡೇಲಿಂದ ಈ ಕಡೆ ಬೆಂಗಳೂರು ಕನಕಪುರ, ಆ ಥರ.
ಹೌದಾ?
ಸರ್ ಡಿ ಕೆ ಶಿವಕುಮಾರ್ ಕೊಟ್ಟಿರೋ ಸರ್, ಇದು
ಇದೆಲ್ಲ ಈಗ ಇದು ನೀವು ಫೌಂಡೇಶನ್ ಮಾಡಿದ್ದೀರಾ?
ಇಲ್ಲ, ಇದು ನಮಗೆ ಡಿ ಕೆ ಶಿವಕುಮಾರ್ ಅವರು ಕೊಟ್ಟದ್ದು.
ಡಿ ಕೆ ಶಿವಕುಮಾರ್ ಕೊಟ್ಟಿರೋ.
ಈ ಊರಿಗೆ ಸಹ ಎಷ್ಟೇ ರಾತ್ರಿ ಆಗ ಟ್ವೆಂಟಿ ಫೋರ್ ಅವರ್ಸ್ ಅಷ್ಟು ನಾನು ಟೈಮಲ್ಲಿ ಫೋನ್ ಮಾಡಿದ್ದು ಬರ್ತೀನಿ. ಯಾಕೆಂದ್ರೆ ಅಲ್ಲಿಂದ ಇಲ್ಲಿ ಬರ್ ನಂಗೆ ಎರಡೂವರೆ ಗಂಟೆ ಆಗ್ತದೆ. ಎಷ್ಟೇ ರಾತ್ರಿ ಆಗಲಿ, ಅದು ನೂರು ಅಡಿ ಇರಲಿ ನೂರ ಹತ್ತು ಅಡಿ ಇರಲಿ, ಅದಕ್ಕಿಂತ ಜಾಸ್ತಿ ಹೋದರೆ ಸಿಲಿಂಡರ್ ಬ್ಲಾಸ್ಟ್ ಆಗ್ತದೆ. ಈ ಸಿಲಿಂಡರ್ ಉಂಟಲ್ಲ, ಅದು ಮಿನಿಮಮ್ ನಾನು ನೂರ ಹತ್ತು ಅಡಿ ಮಾತ್ರ ಹೋಗ್ತದೆ. ಅಲ್ಲಿ ಹಿಂದ್ಗಡೆ ಉಂಟು ಅಕ್ವಾಮೆಂಟ್ ಉಂಟು ಹಿಂದ್ಗಡೆ. ಆ ಸಿಲಿಂಡರ್ ತುಂಬಿಸಿ ನಾಲ್ಕು ಗಂಟೆ ಆಗ್ತದೆ. ತುಂಬಿಸ್ಕೊಂಡು ಸ್ಕೂಬಾ ಡೈವ್ ಹಾಕೊಂಡು, ಅಂದರೆ ಮೀನುಗಳು ಸಹ ಅಟ್ಯಾಕ್ ಮಾಡ್ಬಾರ್ದು ಅಂತ ಚಾಕು ಗೀಕು ಎಲ್ಲ ಇರ್ತದೆ ಅದರಲ್ಲಿ. ಈ ಈ ಸಿಸ್ಟಮ್ ಉಂಟು ಎಲ್ಲ ನನ್ನ ಹತ್ರ. ಹಾಕೊಂಡು ಅಷ್ಟು ತಾವು ಮಿನಿಮಮ್ ನೂರು ಅಡಿಗೆ ಹೋಗ್ತೀವಿ. ನೀರಡಿಲಿ ಲೈಟ್ಸ್ ಉಂಟು ನನ್ನ ಹತ್ರ. ಇದಕ್ಕೆ ಲೈಟ್ ಟಾರ್ಚ್ ಉಂಟು, ಅಂಡರ್ ವಾಟರ್ ಟಾರ್ಚ್ ಉಂಟು, ಅದು ಎರಡು ಮೂರು ಉಂಟು. ಇಂಥ ತೊಂದರೆ ಏನು ಅವಘಡ ಆದರೂ ಸಹ ನಾವು ಇಪ್ಪತ್ತು ಗಂಟೆ ನಮ್ಮ ಸೇವೆ ಖಂಡಿತವಾಗಿದೆ, ಉಚಿತವಾಗಿ ಸೇವೆ, ಯಾರಿಗೆ ಸಹ ಕರಿಬೋದು ಸರ್.
ಧನ್ಯವಾದಗಳು.
ನಮಸ್ತೆ ಬಂಧುಗಳೇ, ಏನಂದರೆ ಇವತ್ತು ನೀವು ನೋಡ್ತಿರುವ ವಿಡಿಯೋ ಆದಷ್ಟು ಜನಗಳಿಗೆ ಮುಟ್ಟಿಸಿ, ಯಾಕೆಂದರೆ ಶೇರ್ ಮಾಡಿ. ಇಂಥ ಒಂದು ಅವಘಡ ಬೇರೆ ಎಲ್ಲೂ ಆಗಬಾರ್ದು, ಎಲ್ಲ ಜನತೆಗೂ ಒಂದು ಪಾಠ ಆಗಬೇಕು. ಈಗಾಗಲೇ ದಿನ ನೋಡಿದರೂ ಮಾಧ್ಯಮದಲ್ಲಿ, ಪತ್ರಿಕೆಯಲ್ಲಿ ಎಲ್ಲ ಕಡೆಯೂ ಬರ್ತಾ ಇದೆ, ಎಲ್ಲ ಕಡೆಯೂ ನೀರಿಗೆ ಬಿದ್ದು ತಮ್ಮ ಅಮೂಲ್ಯವಾದ ಪ್ರಾಣ ತೆಕ್ಕೊಳ್ತಾ ಇದ್ದಾರೆ. ಅದರಿಂದ ಸೆಲ್ಫಿ ಮತ್ತು ಮೋಜು ಮಸ್ತಿ ಹುಚ್ಚಿಗೆ ಯಾರೂ ಹೋಗಬೇಡಿ. ಯಾಕೆಂದರೆ ತಮ್ಮ ಅಮೂಲ್ಯವಾದ ಪ್ರಾಣ ಒಂದು ಸಲ ಹೋದ ಪ್ರಾಣ ಮತ್ತೊಂದು ಸಲ ಸಿಗಲ್ಲ. ಅದರಿಂದ ಗಾಯ ಆದರೆ ಗುಣಪಡಿಸ್ಬೋದು. ಅದಕ್ಕಿಂತ ಎಲ್ಲರೂ ಜಾಗರೂಕತೆಯಿಂದಿರಿ. ನಿಮ್ಮಲ್ಲಿ ನಾನು ಕೈ ಮುಗಿದು ಬೇಡ್ಕೊಳ್ತಿದ್ದೇನೆ, ಆದಷ್ಟು ಶೇರ್ ಮಾಡಿ ಬಂಧುಗಳೇ.